ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂಡದ ಹೆಸರು ಕಲ್ಪನಾ ಚಾವ್ಲಾ. ಅಣ್ಣೆಕಲ್ಲು ಆಟ. ಅಣ್ಣೆಕಲ್ಲು ಆಟ ಏಕಾಗ್ರತೆ, ಬುದ್ಧಿವಂತಿಕೆ ಬೇಡೋ ಆಟ. ಎರಡು ಹಾಗೂ ಅದಕ್ಕಿಂತ ಹೆಚ್ಚಿನ ಆಟಗಾರರು ಈ ಆಟ ಆಡಲು ಬೇಕು. ಎಲ್ಲೆಂದರಲ್ಲಿ ಸಿಗುವ ಕಲ್ಲುಗಳನ್ನು ಉಪಯೋಗಿಸಿ ಆಡುವ ಈ ಆಟ ಮಕ್ಕಳ ಕಣ್ಣು ಹಾಗೂ ಕೈಯ ಹೊಂದಾಣಿಕೆಯ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಯಾವಾಗಲೂ ಎಲ್ಲಿ ಬೇಕಾದರೂ ಈ ಆಟವನ್ನು ಆಡಬಹುದು. ಆಡುವ ವಿಧಾನ.
ಆಟಗಾರನು ಮೊದಲು ಐದು ಕಲ್ಲನ್ನು ನೆಲದ ಮೇಲೆ ಉರುಳಿಸಬೇಕು. ನಂತರ ಅದರಿಂದ ಒಂದು ಕಲ್ಲನ್ನು ಹಾರಿಸಿ ಮೇಲಕ್ಕೆಸೆದು ನೆಲದ ಮೇಲಿನ ಒಂದು ಕಲ್ಲನ್ನು ಒಂದೊಂದಾಗಿ ತೆಗೆದುಕೊಂಡು ಮೇಲಕ್ಕೆಸೆದ ಕಲ್ಲನ್ನು ಹಿಡಿಯಬೇಕು.
ನಂತರ ಒಂದು ಕಲ್ಲನ್ನು ಮೇಲಕ್ಕೆ ಎಸೆದು ಎರಡು, ನಂತರ ಮೂರು ಹಾಗೂ ನಾಲ್ಕು ಕಲ್ಲನ್ನು ಎಸೆಯಬೇಕು. ನಂತರ ಆಟಗಾರರು ಮುಂದುವರಿಸುತ್ತಾರೆ. ಆಟಗಾರ ಮೇಲಕ್ಕೆ ಎಸೆದು ಆ ಕಲ್ಲು ಕೆಳಗೆ ಬಿದ್ದಲ್ಲಿ ಆ ಆಟಗಾರ ಸೋಲುತ್ತಾನೆ. ಮುಂದಿನ ಆಟಗಾರನು ಆ ಆಟವನ್ನು ಮೊದಲಿನಿಂದ ಶುರು ಮಾಡಬೇಕಾಗುತ್ತದೆ.
ಈ ಆಟ ಆಡುವುದರಿಂದ ಮಕ್ಕಳ ಬುದ್ಧಿವಂತಿಕೆ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಎಲ್ಲರಿಗೂ ಧನ್ಯವಾದಗಳು.